ನಮಸ್ಕಾರ ಸ್ನೇಹಿತರೆ, ಸ್ಪೋರ್ಟ್ಸ್ ಹಿಸ್ಟ್ರಿ ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸಾಯಿ ಸುದರ್ಶನ್ ಇದೀಗ ಎರಡ್ ಸಾವಿರದ ಇಪ್ಪತ್ತೈದರ I P L ನಲ್ಲಿ ಎದುರಾಳಿಗಳಿಗೆ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇರುವಂತಹ ನಮ್ಮ ಭಾರತದ ಯುವ ಆರಂಭಿಕ ಆಟಗಾರ, ಅದೇ ರೀತಿ ಗುಜರಾತ್ ಟೈಟನ್ಸ್ ನ ಆರಂಭಿಕ ಆಟಗಾರನಾದಂತಹ ಸಾಯಿ ಸುದರ್ಶನ್. ಈ ಒಂದು ಯುವ ಆಟಗಾರ I P L ನಲ್ಲಿ ಅದ್ಭುತವಾದ ಫಾರ್ಮ್ ಅನ್ನ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಗುಜರಾತ್ ಟೈಟನ್ಸ್ ಉತ್ತಮವಾದ ಆಟವನ್ನು ಪ್ರದರ್ಶಿಸೋಕೆ ಈ ಒಂದು ಸಾಯಿ ಸುದರ್ಶನ್ ಬ್ಯಾಟಿಂಗ್ ನಿಂದ ತಮ್ಮ ಬಲವನ್ನ ತುಂಬುತ್ತಿದ್ದಾರೆ. ಓಪನಿಂಗ್ ನಲ್ಲಿ ಬರುವಂತಹ ಸಾಯಿ ಸುದರ್ಶನ್ ಹಲವಾರು ಇನ್ನಿಂಗ್ಸ್ ಗಳನ್ನ ಅದ್ಭುತವಾಗಿ ಕಟ್ಟಿದ್ದಾರೆ. ಅದೇ ರೀತಿ ಭರ್ಜರಿ ಫಾರ್ಮ್ ನಲ್ಲಿರುವಂತಹ ಈ ಒಂದು ಗುಜರಾತ್ ಟೈಟನ್ ನ ಸ್ಟಾರ್ ಆರಂಭಿಕ ಆಟಗಾರ ತಮ್ಮ ಅಮೋಘ ಫಾರ್ಮ್ ಅನ್ನ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುಂದುವರಿಸಿದ್ದಾರೆ. ಸ್ನೇಹಿತರೆ, ರಾಜಸ್ಥಾನ್ ರಾಯಲ್ಸ್ ನ ವಿರುದ್ಧ ತವರಿನಲ್ಲಿ ಸಾಯಿ ಸುದರ್ಶನ್ ಮತ್ತೊಂದು ಕ್ಲಾಸಿಕ್ ಇನ್ನಿಂಗ್ಸ್ ಅನ್ನ ಕಟ್ಟಿದ್ದಾರೆ. ಇವರ ಉತ್ತಮ ಆಟದ ಪ್ರಯತ್ನದಿಂದ ಗುಜರಾತ್ ಟೈಟನ್ಸ್ ಈ ಒಂದು ರಾಜಸ್ಥಾನ್ ರಾಯಲ್ಸ್ ನ ವಿರುದ್ಧ ಅದ್ಭುತವಾದ ಒಂದು ಮೊತ್ತವನ್ನ ಕಲೆ ಹಾಕುವುದಕ್ಕೆ ಈ ಒಂದು ಸಾಯಿ ಸುದರ್ಶನ್ ರವರ ಪಾತ್ರ ಪ್ರಮುಖವಾಗಿತ್ತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಇನ್ನಿಂಗ್ಸ್ ನಿಂದ ಸಾಯಿ ಸುದರ್ಶನ್ ಈ ಒಂದು I P L ನಲ್ಲಿ ಇತಿಹಾಸವನ್ನ ಬರೆದಿದ್ದಾರೆ. ಅದೇ ರೀತಿ ಈ ಒಂದು Sai Sudarshan A B D de Villiers ರವರು ಬರೆದಿದಂತಹ ದಾಖಲೆಯನ್ನ ನಮ್ಮ ಭಾರತೀಯರಾಗಿ ಈ ಒಂದು ಸಾಯಿ ಸುದರ್ಶನ್ ಆ ಒಂದು ದಾಖಲೆಯನ್ನ ಬರೆದಿದ್ದಾರೆ. ಸ್ನೇಹಿತರೆ, ಈ ಒಂದು ದಾಖಲೆ ಏನು ಅಂತ ಕೇಳೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡಿ, ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸಾಯಿ ಸುದರ್ಶನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಹಮದಾಬಾದ್ನ ಕ್ರೀಡಾಂಗಣದಲ್ಲಿ ಸಾಯಿ ಸುದರ್ಶನ್ ಅತಿ ಹೆಚ್ಚು ಫಿಫ್ಟಿ ಪ್ಲಸ್ ಸ್ಕೋರ್ಗಳನ್ನ ಕಲೆ ಹಾಕಿದ್ರು. ಈ ಒಂದು ಅಹಮದಾಬಾದ್ ಕ್ರೀಡಾಂಗಣದಲ್ಲಿ ಸತತವಾಗಿ ಐವತ್ತಕ್ಕೂ ಹೆಚ್ಚು ರನ್ಗಳನ್ನ ಎರಡು ಬಾರಿ ಕಲೆ ಹಾಕಿದ್ರು. ಹದಿನೆಂಟನೇ ಆವೃತ್ತಿಯ I P L ನಲ್ಲಿ ಇದೀಗ ಸಾಯಿ ಸುದರ್ಶನ್ ತವರಿನಲ್ಲಿ ಆಡಿರುವಂತಹ ಮೂರು ಪಂದ್ಯಗಳಲ್ಲಿ ಅರ್ಧಶತಕ ಬಾರಿಸಿ ಮಿಂಚಿದ್ದಾರೆ. ಸ್ನೇಹಿತರೆ, ಈ ಒಂದು ಮೂರು ಅರ್ಧಶತಕಗಳ ಮೂಲಕ ದಾಖಲೆಯನ್ನ ಅದೇ ರೀತಿ I P L ನಲ್ಲಿ ಇತಿಹಾಸವನ್ನ ನಿರ್ಮಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಮೊದಲು ಈ ಒಂದು ಸಾಧನೆಯನ್ನ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಆರ್ ಸಿ ಬಿ ಪರ ಆಡುವಾಗ ನಮ್ಮ ಆರ್ ಸಿ ಬಿಯ star batter mister three sixty ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಎ ಬಿ ಡಿವಿಲಿಯರ್ಸ್ ರವರು ಈ ಒಂದು ಸಾಧನೆಯನ್ನ ಮಾಡಿದ್ರು. ಇದೀಗ ಸಾಯಿ ಸುದರ್ಶನ್ ರವರು ಅದ್ಭುತವಾಗಿ ಆಟವನ್ನ ಪ್ರದರ್ಶನ ನೀಡುತ್ತಾ ಈ ಒಂದು ದಾಖಲೆಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಸಾಯಿ ಸುದರ್ಶನ್ ಈ ಒಂದು ಹದಿನೆಂಟನೆಯ ಆವೃತ್ತಿಯಲ್ಲಿ ಆಡಿರುವಂತಹ ಐದು ಪಂದ್ಯಗಳಲ್ಲಿ ಇನ್ನೂರ ಎಪ್ಪತ್ತ ಮೂರು ರನ್ಗಳನ್ನ ಸಿಡಿಸಿದ್ದಾರೆ. ಇವರು ಇವುಗಳ ಇಪ್ಪತ್ತ ನಾಲ್ಕು ಬೌಂಡರಿ, ಅದೇ ರೀತಿ ಹನ್ನೆರಡು ಸಿಕ್ಸರ್ಗಳನ್ನ ಕೂಡ ದಾಖಲಿಸಿದ್ದಾರೆ. ಅದೇ ರೀತಿ ಈ ಒಂದು ಆರೆಂಜ್ ಕ್ಯಾಪ್ನ ರೇಸ್ನಲ್ಲಿ ಎರಡನೆಯ ಸ್ಥಾನದಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ದಾಖಲೆಯನ್ನ ಎ ಬಿ ಡಿವಿಲಿಯರ್ಸ್ ರವರು ಎನ್ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಒಂದು ದಾಖಲೆಯನ್ನ ಮಾಡಿದ್ರು. ಈ ಒಂದು ಸಾಯಿ ಸುದರ್ಶನ್ ಅಹಮದಾಬಾದ್ ನಲ್ಲಿ ಈ ಒಂದು ದಾಖಲೆಯನ್ನ ಮಾಡಿದ್ರೆ, ಎ ಬಿ ಡಿವಿಲಿಯರ್ಸ್ ಚಿನ್ನಸ್ವಾಮಿ ಅಂಗಣದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಈ ಒಂದು ಸತತ ಐದು ಫಿಫ್ಟಿ ಪ್ಲಸ್ ಸ್ಕೋರ್ಗಳನ್ನ ಕಲೆ ಹಾಕಿದ್ರು. ಸ್ನೇಹಿತರೆ, ಅದೇ ರೀತಿ ಸಾಯಿ ಸುದರ್ಶನ್ ಮತ್ತೊಂದು ದಾಖಲೆಯನ್ನ ಈ ಒಂದು I P L ಕ್ರೀಡಕ್ಕೆ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಸಾಯಿ ಸುದರ್ಶನ್ ಅತಿ ಹೆಚ್ಚು ರನ್ಗಳನ್ನ I P L ನಲ್ಲಿ ಮೂವತ್ತು ಇನ್ನಿಂಗ್ಸ್ ಗಳಲ್ಲಿ ಅತಿ ಹೆಚ್ಚು ರನ್ಗಳನ್ನ ದಾಖಲಿಸಿದಂತಹ ಆಟಗಾರರ ಪಟ್ಟಿಯಲ್ಲಿ ಸಾಯಿ ಸುದರ್ಶನ್ ಎರಡನೆಯ ಸ್ಥಾನದಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. ಸಾಯಿ ಸುದರ್ಶನ್ ಆಡಿರುವಂತಹ ಮೂವತ್ತು ಪಂದ್ಯಗಳಲ್ಲಿ ಸಾವಿರದ ಮುನ್ನೂರಕ್ಕೂ ಹೆಚ್ಚು ರನ್ಗಳನ್ನ ಬಾರಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ಸೀಸನ್ ನಲ್ಲಿ ಎದುರಾಳಿಗಳಿಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿರುವಂತಹ ಸಾಯಿ ಸುದರ್ಶನ್ ಅದ್ಭುತ ಆಟವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಇವರ ಬ್ಯಾಟಿಂಗ್ ಬಲದಿಂದ ಗುಜರಾತ್ ತಂಡ ಅದ್ಭುತವಾಗಿ ಕಾಣ್ತಾ ಇದೆ. ಸ್ನೇಹಿತರೆ, ಸಾಯಿ ಸುದರ್ಶನ್ ರವರ ಈ ಒಂದು ಹದಿನೆಂಟನೇ ಆವೃತ್ತಿಯ ಬ್ಯಾಟಿಂಗ್ ನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ. ಅದೇ ರೀತಿ ಒಂದು ವಿಡಿಯೋವನ್ನ ಇಷ್ಟವಾಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ನೀವು ಕೂಡ ಯುವ ಸ್ಟಾರ್ ಬ್ಯಾಟರ್ ಆದಂತಹ ಸಾಯಿ ಸುದರ್ಶನ್ ರವರ ಅಭಿಮಾನಿಯಾಗಿದ್ರೆ ದಯವಿಟ್ಟು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವು ಇನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಸಾಯಿ ಸುದರ್ಶನ್ ಈ ಒಂದು I P L ನಲ್ಲಿ ಇತಿಹಾಸವನ್ನ ಬರೆಯುತ್ತಿದ್ದಾರೆ. ಅದೇ ರೀತಿ ಗುಜರಾತ್ ಟೈಟನ್ಸ್ ನ ಪರ ಅದ್ಭುತವಾದ ಆಟವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ರೋಚಕ ಕ್ರಿಕೆಟ್ನ ಮಾಹಿತಿಗಳೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಧನ್ಯವಾದಗಳು.